ಎಷ್ಟೋ ಜನ ಶಾಸಕರು ಬಂದರು, ಹೋದರು, ಮಂತ್ರಿಗಳಾದರು, ಹೋದರು. ಆದರೆ ಈ ಒಂದು ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಪಂಚಾಯತಿಗೆ ಒಂದು ರಸ್ತೆ ಯಾವ ಮಟ್ಟದಲ್ಲಿತ್ತಂದರೆ, ನಾವು ಚಿಕ್ಕಬಳ್ಳಾಪುರದಿಂದ ಬರಬೇಕಾದ್ರೆ ಈ ನಮ್ಮ ಹಳ್ಳಿಗೆ ಬರೋಂಥ ನಮ್ಮ ಸ್ನೇಹಿತರಾಗ್ಬೋದು, ಸಂಬಂಧಿಕರಾಗ್ಬೋದು, ಅಷ್ಟೊಂದು ಬೇಸರ ಪಡ್ತಾಯಿದ್ರು, ಇಂಥ ರಸ್ತೆಯಲ್ಲಿ ಹಳ್ಳಿಗೆ ಹೋಗ್ಬೇಕಲ್ಲಪ್ಪ ಅಂಥೇಳಿ. ಆದರೆ ನಮ್ಮ PradeepEshwar ಅವರು ಶಾಸಕರಾದ ಅವರು ಬರೀ ಒಂದು ಚುನಾವಣಾ ಪ್ರಚಾರಕ್ಕೆ ಬಂದಾಗ ರಸ್ತೆಯನ್ನು ನೋಡಿದ್ದಷ್ಟೇ. ಅವರು ಚುನಾವಣಾ ಪ್ರಚಾರಕ್ಕೆ ಬಂದಾಗ ಅದನ್ನು ನೋಡಿದ ಆವತ್ತೇ ಅವ್ರ ಮನಸ್ಸಲ್ಲಿ ನಾವು ಅವ್ರ ಮನ್ಸಿಗೆ ನಾಟೋ ಥರ ಹೇಳಿದ್ವಿ, ನೀವು ಶಾಸಕರಾದ ತಕ್ಷಣ ನಮಗೆ ರಸ್ತೆ ಮಾಡಬೇಕು ಅಂತೇಳಿ. ಅವ್ರು ಶಾಸಕರಾದ ಕೇವಲ ಮೂರರಿಂದ ನಾಲ್ಕು ತಿಂಗಳಲ್ಲೇ ಸರ್ಕಾರದಿಂದ ಈ ಒಂದು ನಮ್ಮ ರಸ್ತೆಗೆ ಸುಮಾರು ಏಳು ಕಾಲು ಕೋಟಿಯಷ್ಟು ಅನುದಾನವನ್ನು ಕೊಟ್ಟು ಈ ರಸ್ತೆಗೆ, ಮತ್ತು ಕೊಳನಹಳ್ಳಿ ಚರ್ಲಪುರದಿಂದ ಕೊಳನಹಳ್ಳಿವರೆಗೂ ಅಲ್ಲಿ ಎರಡು ಕೋಟಿ, ಈ ಒಂದು ಏಳು ಕಿಲೋಮೀಟ್ರಲ್ಲಿ ಸುಮಾರು ಒಂಬತ್ತು ಕಾಲು ಕೋಟಿ ಅನುದಾನವನ್ನು ಕೊಟ್ಟು ಇವತ್ತು ಈ ರಸ್ತೆ ಇಡೀ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಯಾವುದೇ ಒಂದು ಪಂಚಾಯತಿಯಲ್ಲಿ ನೋಡಿದ್ರೆ ಈ ಥರದ ಒಂದು ರಸ್ತೆ ಎಲ್ಲಿ ಇಲ್ಲ ಅಂತ ನಾನು ಭಾಳ ಜ ಜ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅಂಥ ಒಂದು ರಸ್ತೆ ಮಾಡಿಕೊಟ್ಟಿದ್ದಾರೆ. ಗ್ರಾಮಾಂತರ ಪ್ರದೇಶದಿಂದ ಬಂದಿದ್ದರಿಂದ, ಕಷ್ಟದಲ್ಲಿ ಅವ್ರು ಬೆಳೆದು ಬಂದಿರೋದ್ರಿಂದ ಗ್ರಾಮಾಂತರ ಪ್ರದೇಶದ ಜನರ ಕಷ್ಟ ಅವ್ರಿಗೆ ಏನು ಅನ್ನೋದು ಅರಿವಿದೆ. ಯಾರೇನೇ ಹೇಳ್ಬೋದು, ಆದರೆ ಅವ್ರ ಮನಸ್ಸಲ್ಲಿ ನಾನು ಸದಾ ಬಡವ್ರಿಗೋಸ್ಕರ ದುಡಿಬೇಕು, ಗ್ರಾಮಾಂತರ ಪ್ರದೇಶದಲ್ಲಿ ಏನಿದ್ದಾರೆ ನಮ್ಮ ರೈತರು ಬಡವರು, ಅವ್ರಿಗೋಸ್ಕರ ನಾವು ನನ್ನ ಒಂದು ಎಷ್ಟು ಸಮಯ ಇದೆ ಆ ಸಮಯನ ಅವ್ರಿಗೋಸ್ಕರ ಬಳಸಬೇಕು ಅನ್ನೋ ಒಂದೇ ಒಂದು ಹಠ ಇಟ್ಕೊಂಡವರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ ಅಂತ ನಾನು ಭಾಳ ಹೆಮ್ಮೆಯಿಂದ ನಾನು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.